ಪೊರ ಅಂದ್ರೆ ಏನು ಅಂತ ಗೊತ್ತಿಲ್ಲ ಇವತ್ತಿನ ಜನಕ್ಕೆ.
ನೀವೇನು ಡ್ಯಾನ್ಸ್ ಮಾಡ್ತಿದ್ರಿ ಆಗ?
ಸರ್, ನಾನು ಡ್ಯಾನ್ಸ್ ಮಾಡೋದಿರಲಿ, ಇವತ್ತು ನಮ್ಮ ನಿಮ್ಮನ್ನೆಲ್ಲ ಬೇರೆ ಮಾಡಿ ನಮ್ಮಿಂದ ಸಂತೋಷ ಕಿತ್ಕೊಂಡು, ನೆಮ್ಮದಿ ಕಿತ್ಕೊಂಡು, ಮಾತು ಕಿತ್ಕೊಂಡು, ನಿಮ್ಮ ಜೋಬಲ್ಲಿರೋ ದುಡ್ಡು ಕಿತ್ಕೊಂಡು, ನಿನ್ನ ವಾಕಿಂಗ್ ಕಿತ್ಕೊಂಡು, ನಿನ್ನ ನೆಮ್ಮದಿ ಕಿತ್ಕೊಂಡಿರೋದು ಅಂದರೆ
ಹಾಂ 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 ಸತ್ಯ ಹೇಳ್ಬಿಟ್ರಿ.
ಇದನ್ನು ನೀನು, ನಾನು ಒಂದೇ ಒಂದು ಉದಾಹರಣೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಹ್ಞೂ ಹಾಂ
ಊಟಕ್ಕೆ ಉಪ್ಪಿನಕಾಯಿ ಬೇಕು ನಿಜ, ಹಂಗಂತ ಬರೀ ಉಪ್ಪಿನಕಾಯಿನೇ ಅವನು ತಿಂದ್ಬಿಟ್ಟು ಬದುಕಲ್ಲ, ಗೊತ್ತಾಯ್ತರ?
ಉಪ್ಪಿನಕಾಯಿನೇ ಊಟ ಆಗ್ಬಾರ್ದು. ಕರೆಕ್ಟು.
ಹಂಗೆ ಇದು ಎಷ್ಟು ಬೇಕೋ ಅಷ್ಟು ಬಳ ಬಳಸೋದನ್ನು ಕಲ್ತ್ಕೊಂಡ್ರೆ
ಬಟ್ ನೀವು ಸೋಷಿಯಲ್ ಮೀಡಿಯಾ ನೋಡ್ತೀರಲ್ವ ಅವಾಗವಾಗ?
ಸರ್ ಇಲ್ಲ.
ನೋಡಲ್ವಾ?
ಯಾಕೆಂದರೆ ಈ ನ್ಯೂಸ್ ನೋಡೋದು, ಈ ಸೋಷಿಯಲ್ ಮೀಡಿಯಾದಲ್ಲಿ ನೋಡೋದು, ಇದು ನಮಗೆ ನಾವೇ ಕಾಯಿಲೆಗಳು ತಂದ್ಕೊಂಡಂಗೆ ಸರ್.
ಹಾಂ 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 ದೂರ ಇದ್ದಷ್ಟು ಒಳ್ಳೇದು.
ಅದ್ರ ಬದಲು ಒಳ್ಳೊಳ್ಳೆ ಪುಸ್ತಕಗಳಿದ್ದಾವೆ ಇನ್ನೂ ಅನೇಕ.
ಹಾಂ ಅಲ್ಲ,
ನನ್ನ ಹತ್ರ ನಾಲ್ಕು ಸಾವಿರ ಪುಸ್ತಕ ಇದೆ, ನೀವು ನಂಬಲ್ಲ ಹೇಳಿದ್ರೆ.
ಅಬ್ಬಾ.
ನಾಲ್ಕು ಸಾವಿರ ಪುಸ್ತಕಗಳಿದ್ದಾವೆ. ಅದರಲ್ಲಿ ಎಷ್ಟೆಷ್ಟು ಏನೇನು ಓದೋಕ್ಕೆ ಸಾಧ್ಯನೋ ಅದೇ ಓದ್ತೀನಿ, ಅರ್ಥ ಆಯ್ತಾ? ಇಷ್ಟ ಆಗಿದ್ದನ್ನು ಏನು ಮಾಡ್ತೀವಿ ಅಂದರೆ ಮಾರ್ಕ್ ಮಾಡಿ ಅದನ್ನು ಡೈರಿಗೆ ಎಂಟ್ರಿ ಮಾಡ್ತೀವಿ. ಎಲ್ಲನ ನಿಮ್ಮಂಥವ್ರು ಸಿಕ್ಕಿದಾಗ ಹೇಳಕ್ಕೆ ಬರುತ್ತೆ ಅಂತ.